ಇಲ್ಲ, ಸ್ಫೂರ್ತಿಯಾಗಿ ವೇದಿಕೆ ಮೇಲೆ ಕಲರ್ಫುಲ್ ಆಗಿ ಅಂತ.
Thank you, thank you.
ಗಟ್ಟಿಯಾಗಿ ನಿಂತ್ರ ಫೇಸ್ ಟು ಫೇಸ್. ಏಯ್, ಕರೆಕ್ಟ್ ಆಗಿ ಜೂಮ್ ಹಾಕ ನೀನು. ಹಿಂದಕ್ಕೆ ಬರ್ತದ. ಏಯ್, ಲೈಟ್ ಕೊಡು, ಲೈಟಿಂಗ್ ಕೊಡು.
ಅಂಜಿಕ್ ಬರತ್ರಿ ನಮಗ.
ಏ ಡೈರೆಕ್ಟ್, ನಾ ಹೇಳ್ದಂಗೆ ಕೇಳಬೇಕು ಈಗ. ಇಲ್ಲ ಅಂದ್ರೆ ಪೇಮೆಂಟ್ ಕಟ್.
ಏನ್ ಮಾಡ್ಲಿ ಸರ್ ಡೈಲಾಗ್?
ಈಗ ಅದೇ ಡೈಲಾಗ್ ಅನ್ನ ಖಡಕ್ ಆಗಿ ನೋಡಿ, ಸಡಕ್ ಆಗಿ ಹೇಳು.
ಓಕೆ.
ಹಾ, ರೆಡಿ?
ಬರೀ ಕ್ಯಾಮ್ರಾ ಮುಂದೆ ಅಷ್ಟ ಮಾಡ್ತಿದ್ವಿ, ಈಗ ಜನಗಳ ಮುಂದೆ ಮಾಡೋದಾಗತ್ತೆ.
ಮಾಡಬೇಕು. Okay, ready?
Ready.
Rolling camera, action.
ಬಂಗಾರಿನ ಬಡವದನ, ಕಷ್ಟ ಸುಖಗಳ ನಡುವದನ. ಬಂಗಾರಿನ ಬಡವದನ, ಕಷ್ಟ ಸುಖಗಳ ನಡುವದನ, ದುಡ್ಕೊಂಡು ತಿನ್ನಕ ಶಡವದನ. ಬಂಗಾರಕ್ಕ ಬಂಗಾರದಿಂದ ಸಿಂಗಾರ ಮಾಡುವಟ ಬಂಗಾರದ ವ್ಯಕ್ತಿ ನಾ ಅಲ್ಲ, ನೀನೇ ನನ್ನ ಬಂಗಾರ. ಬಂಗಾರ ಆಗಲಿ ನಮ್ಮಿಬ್ಬರು ಬಾಳ.
Super, fantastic.
ಅಣ್ಣ, ಒಂದ್ ಸ್ವಲ್ಪ ವಿಡಿಯೋ ಎಡಿಟ್ ಮಾಡ್ರಿ.
ಕತ್ತರಿಸಿ ಆಮೇಲೆ ಸೆಟ್ ಮಾಡ್ಕೊಡ್ತೀನಿ. ಅದು ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕಂದ್ರೆ ಬಾಳುವಣ್ಣ ವೇದಿಕೆ ಮೇಲೆ ಅಂತಲ್ಲ, ಎಲ್ಲೇ ಆಗ್ಲಿ ಒಟ್ಟ ಕೋಪ ಮಾಡ್ಕೊಳ್ಳಲ್ಲ, ಬೇಸರ ಮಾಡ್ಕೊಳ್ಳಲ್ಲ. ನಾವು ಏನ್ ಹೇಳಿದ್ರು ಕೂಡ ತಮಾಷೆಯಾಗಿ ಕಂಟಿನ್ಯೂಸ್ ಆಗಿ ಮಾಡ್ತಾರೆ. ಈ ವೇದಿಕೆ ಮಾಡಿ ತಮಾಷೆ ಇದು, ನೀವೇನ್ ಸೀರಿಯಸ್ ಅಂತ ತಿಳ್ಕೊಬೇಡ್ರಿ. ಸೊ ವೇದಿಕೆ ಮೇಲೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡಿದ್ರೆ ನಮ್ಮ ಬಾಳುವಣ್ಣ.